Vijayapura ಜಿಲ್ಲೆಯ ಇಂಡಿ ಪಟ್ಟಣದ ಶ್ರೀ ಸದ್ಗುರು ಶಾಂತೇಶ್ವರ ಜಾತ್ರೆಯು ಮೂರು ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಹೌದು, ಈ ಭಾಗದಲ್ಲಿ ವಿಶೇಷ ಚಟ್ಟಿ ಅಮಾವಾಸ್ಯೆಯ ನಂತರ ಚಂಪಾಷಷ್ಠಿ ಆದ ಮೇಲೆ ಬರುವ ಸೋಮವಾರದಿಂದ ಬುಧವಾರದವರೆಗೆ ನಡೆಯಿತು. ಡಿಸೆಂಬರ್ ಇಪ್ಪತ್ತೈದು ಸೋಮವಾರದಿಂದ ಡಿಸೆಂಬರ್ ಇಪ್ಪತ್ತೇಳು ಬುಧವಾರದವರೆಗೂ ಮೂರು ದಿನಗಳ ಜಾತ್ರೆ ಅತ್ಯಂತ ವೈಭವದಿಂದ ನಡೆಯಿತು. ಜಾತ್ರೆಯ ವಿಶೇಷ ಅಂದರೆ ಬಾರ ಬಲುತಿ ಚಾಚ್ದವರಾದ ಪಟ್ಟಣದ ಗೌಡರು, ನಾಡಗೌಡರು, ದೇಶಪಾಂಡೆ ಅವರು, ಬಗಲಿ ಅವರು, ದೇವಾಲಯದ ಅರ್ಚಕರು, ಪುರ್ವಂತರು, ಕುಂಬಾರರು, ಅಕ್ಕಸಾಲಿಗರು, ಬಡಿಗರು, ಕುಂಬಾರರು, ಕಂಬಾರರು, ಅಗಸರು, ಮೇತ್ರಿಯವರು ಹೀಗೆ ಹನ್ನೆರಡು ಚಾಜದವರು ಕೂಡಿಕೊಂಡು ಅಪಾರ ಭಕ್ತ ಸಮೂಹದೊಂದಿಗೆ ಜಾತ್ರೆಯನ್ನ ಮಾಡಲಾಯಿತು. ಇಲ್ಲಿನ ವಿಶೇಷತೆ ಅಂದರೆ ಅಕ್ಕಿ ಪೂಜೆ. ಅಕ್ಕಿ ಪೂಜೆಯು ಚಂಪಾ ಸೃಷ್ಟಿಯ ನಂತರ ಬರುವ ಸೋಮವಾರ ದಿನ ಬೆಳಗಿನ ಆರು ಗಂಟೆಯಿಂದ ಶಾಂತೇಶ್ವರ ಲಿಂಗಕ್ಕೆ ಪಂಚಾಮೃತ ಅಭಿಷೇಕ ನಡೆಯಿತು. ಜಾತ್ರೆಯ ಎರಡನೇ ದಿನ ಮಂಗಳವಾರ ಬೆಳಗ್ಗೆ ನಸುಕಿನ ನಾಲ್ಕು ಗಂಟೆಯಿಂದ ಲಿಂಗಕ್ಕೆ ಅಕ್ಕಿ ಪೂಜೆಯನ್ನು ಮಾಡಲಾಯಿತು. ಸುಮಾರು ಮೂರರಿಂದ ನಾಲ್ಕು ಕ್ವಿಂಟಲ್ ಅಕ್ಕಿಯನ್ನು ನೀರಲ್ಲಿ ತೋಯಿಸುತ್ತಾ ಲಿಂಗದ ಸುತ್ತಲೂ ಪ್ರೇರೇಪಿಸುತ್ತಾರೆ. ಅಕ್ಕಿ ಬೀಳಬಾರದೆಂದು ದಾರದಿಂದ ಸುತ್ತುತ್ತಾರೆ. ಮಧ್ಯೆ ಬಣ್ಣದ ಬ್ಯಾಂಗಡಿ ಹೂವನ್ನು ಜಾಲರಿಗಳಿಂದ ಸಿಂಗರಿಸುತ್ತಾರೆ. ಆ ಸಮಯದಲ್ಲಿ ಗರ್ಭಗುಡಿಯಲ್ಲಿ ಒಳಗೆ ಯಾರೂ ಪ್ರವೇಶಿಸದಂತೆ ಬಾಗಿಲನ್ನು ಹಾಕಿರಲಾಗುತ್ತದೆ. ಊರ ಗೌಡರು ಬಂದಾಗ ಮಾತ್ರ ಬೆಳಗಿನ ಆರು ಗಂಟೆಗೆ ಬಾಗಿಲನ್ನು ತೆರೆದು ಮಹಾ ಮಂಗಳಾರತಿ ಮಾಡುತ್ತಾರೆ. ನಂದಿಕೋಲು ಮೆರವಣಿಗೆ ಮಂಗಳವಾರ ಡಿಸೆಂಬರ್ ಇಪ್ಪತ್ತಾರರಂದು ಬೆಳಗ್ಗೆ ಎರಡು ನಂದಿ ಕೋಲುಗಳನ್ನು ಸಿಂಗರಿಸಲಾಗಿತ್ತು. ಒಂದು ದೊಡ್ಡದು ಶಾಂತೇಶ್ವರನೆಂದು, ಇನ್ನೊಂದು ಚಿಕ್ಕದು ಅವರ ತಮ್ಮನೆಂದು ಭಕ್ತರ ನಂಬುಗೆ ಆಗಿದೆ. ದೊಡ್ಡ ನಂದಿ ಕೋಲು ಅಣ್ಣ ಶಾಂತೇಶ್ವರನದೆಂದು ಆ ನಂದಿ ಕೋಲಿಗೆ ಹೂವಿನಿಂದ ದೊಡ್ಡ ದೊಡ್ಡ ಬಾಸಿಂಗದಿಂದ ಅಲಂಕಾರ ಮಾಡಲಾಗಿತ್ತು. ಆದರೆ ಸಣ್ಣ ನಂದಿ ಕೋಲು ತಮ್ಮನೆಂದು ಹೇಳುವ ನಂದಿ ಕೋಲಿಗೆ ಬಿಳಿ ಮತ್ತು ಕೆಂಪು ವಸ್ತ್ರವನ್ನು ಸುತ್ತಿ ಪಂಚಲೋಹದ ಒಂಬತ್ತು ತೊಡೆ ತೊಡಿಗೆ ಮೇಲೆ ಹೂವಿನ ಅಟ್ಟಾವಿಶನ್ನ ತೆಗೆದಿರುತ್ತಾರೆ. ಡಿಸೆಂಬರ್ ಇಪ್ಪತ್ತೇಳು ಬುಧವಾರದಂದು ಕೊನೆಗೆ ಜಾತ್ರೆ ಎಂದು ನಸುಕಿನ ವೇಳೆ ಕಳ್ಳಿಮಠದಿಂದ ಶಾಂತೇಶ್ವರ ದೇವಸ್ಥಾನದವರೆಗೆ ಎರಡು ನಂದಿ ಕೋಲುಗಳ ಮೆರವಣಿಗೆಯು ಬಾಜಾ ಭಜಂತ್ರಿ, ಡೊಳ್ಳು ಕುಣಿತ, ಗೊಂಬೆಗಳ ಕುಣಿತ, ಪುರುವಂತರ ಆಟದೊಂದಿಗೆ ಎರಡು ನಂದಿಕೋಲು ದೇವಾಲಯ ಪ್ರವೇಶವನ್ನು ಮಾಡಿದವು. ನಂತರ ನಾಲ್ಕು ಗಂಟೆಗೆ ಜಂಗಿ ನಂತರ ನಾಲ್ಕು ಗಂಟೆಗೆ ಜಂಗ್ಲಿ ಕುಸ್ತಿ, ಸಾಯಂಕಾಲ ಮದ್ದು ಸುಡುವ ಕಾರ್ಯಕ್ರಮದೊಂದಿಗೆ ಈ ಮೂರು ದಿನಗಳ ಕಾಲ ನಡೆದಂತಹ ಜಾತ್ರಾ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ಕೊನೆಗೊಂಡಿತು. Sachin Indi, N K S T V four, Vijayapura.